ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತದೆ ಅನ್ಸು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿದ್ದೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಥವಾ ಟೆಲಿಗ್ರಾಮ್ ಐಡಿಯಲ್ಲಿ ನಾನು ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್. ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೆಸೇಜ್ ಮಾಡಿದರು, ಅಣ್ಣ ತಿಂಡಿ ಸಾಂಗ್ ಸುದೀಪ್ ಹೇಳೋರು ಅಣ್ಣವ್ರ ಸಾಂಗ್ಗೆ ಫೋಟೋ ಹಾಕಿ ಹಾಗೆ ಎಡಿಟ್ ವೀಡಿಯೋ ಮಾಡಿ ಅಂತೇಳಿ. ಸೊ ಆದಷ್ಟು ಮಾಡಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗೆ ಈ ಒಂದು ವೀಡಿಯೋದ ಲಿಂಕನ್ನು ನಾನು ಡಿಸ್ಕಷನ್ ಬಾಕ್ಸಲ್ಲಿ ಕೆಳಗಡೆ ಹಾಕಿರ್ತೀನಿ, ಅದು ಫುಲ್ ಪ್ರಾಜೆಕ್ಟಾಗಿ. ಇವಾಗ ಈ ಒಂದು ವೀಡಿಯೋ ಲಿಂಕ್ನ ತೊಗೊಂಡಾದ ನಂತರ ಈ ಒಂದು ವೀಡಿಯೋ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ನೀಟಾಗಿ ಹೇಳಿದ್ದೀನಿ. ಸೊ ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಈ ಥರ ಎಂಟರ್ಪ್ರೈಸ್ ಬರುತ್ತಲ್ಲ, ಸೊ ಎಂಟರ್ಪ್ರೈಸ್ ಬಂದಲ್ಲಿ ಈ ಥರ ಓಪನ್ ಮಾಡ್ಕೊಳ್ಳಿ. ಸೊ ಸಾಂಗ್ ಬಂದುಬಿಟ್ಟು ಫ್ರೆಂಡ್ಸ್ ತಿಂಡಿ ಸಾಂಗ್ ಆಗುತ್ತೆ. ಸೊ ಬಾಳವಣ್ಣ ಫೋಟೋ ಹಾಕೊಂಡು ಮಾಡಿದ್ದೀನಿ. ಸೊ ಇಲ್ಲಿ ಕಾಣಿಸ್ತಲ್ಲ ಗ್ರೂಪ್ ಮೇಲೆ, ಸೊ ಈ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಇಲ್ಲಿ ಅಲೈಟ್ ಮೋಷನ್ ಲೋಗೋ ಕಾಣ್ತಲ್ಲ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕಟ್ಕೊಂಡು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ಬೋದು ಈ ಥರ ಬಾಳು ಅಣ್ಣನ ಫೋಟೋ ನೀವು ಆ್ಯಡ್ ಮಾಡ್ಕೋಬೇಕು. ಸೊ ಈ ಥರ ಸೊ ಒಂದು ಫೋಟೋ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಇದೇ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಇನ್ನೊಂದು ವೀಡಿಯೋ ಥರ ಹೇಳಿಕೊಡ್ತೀನಿ ಬನ್ನಿ. ಈ ಥರ ಗ್ರೂಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ರೌಂಡ್ ಶೇಪ್ ಸರ್ಕಲ್ ಹಾಕ್ಕೊಂಡು ಸೊ ಇವಾಗ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಚಿಕ್ಕದಾಗಿ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಇದನ್ನೇ ಡಬಲ್ ಮಾಡಿಕೊಂಡು ಈ ಥರ ಮೇಲೆ ತಗೊಂಡು ಸೊ ಇದನ್ನು ನೀವು ಟಿಕ್ ಮಾಡಿಕೊಂಡು ಸೊ ಇಲ್ಲಿ ಕಾಣಿಸ್ತಲ್ಲ ಗ್ರೂಪ್ ಆ್ಯಂಡ್ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಗ್ರೂಪಾಗಿ ಕನ್ವರ್ಟ್ ಆಗುತ್ತೆ. ಸೊ ಇದನ್ನೇ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ ಫೋಟೋ. ಸೊ ಮಾಡಿಕೊಂಡು ಇಲ್ಲಿ ಇಷ್ಟು ಇಟ್ಕೊಂಡು ನೀವು ಫೋಟೋನ ಫಿಟ್ ಅಂತ ಸರ್ಚ್ ಇಲ್ಲಿ ಇಟ್ಕೊಂಡು ಸೊ ಇದಾದ ನಂತರ ನೀವೇನು ಮಾಡ್ಬೇಕಪ್ಪ ಅಂದರೆ ಇಲ್ಲಿ ನೀವು ಬೀಟ್ ಮಾರ್ಕ್ ನಾನು ಹೇಳಿದ್ದೀನಿ ಭಾಳಷ್ಟು ಸಲ. ಸೊ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಳಿ ಸ್ವಲ್ಪ, ಇಷ್ಟು ಇಷ್ಟು ಮಾಡಿಕೊಂಡು ಸ್ವಲ್ಪ ಬೀಟ್ ಹಾಕ್ಕೊಳ್ಳಿ. ಬೀಟ್ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ. ಸೊ ಮತ್ತು ಇದನ್ನೇ ಇಲ್ಲೊಂದು ಬೀಟ್ ಹಾಕ್ಕೊಂಡು ಸೊ ಈ ಥರ ಎಳ್ಕೊಳ್ಳಿ. ಎಳ್ಕೊಂಡು ಲಾಸ್ಟ್ ಒಂದು ಬೀಟ್ ಹಾಕಿ ಇಷ್ಟು ತಂದ್ಕೊಳ್ಳಿ. ಇದಾದ ನಂತರ ನೋಡ್ಬೋದು ನೀವು ಈ ಥರ ಬರುತ್ತಲ್ಲ. ಸೊ ಬಂದಲ್ಲಿ ನೀವು ರೌಂಡ್ ಶೇಪನ್ನ ಹಾಕ್ಕೊಳ್ಬೋದು. ಇಲ್ಲಿ ಈ ಥರನೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇಲ್ಲೊಂದು ರೌಂಡ್ ಶೇಪ್ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಬೋದು. ಈ ಥರ ಫ್ರೆಂಡ್ಸ್.